ಎಲ್ಲ ನಮಸ್ತೆ. ಎಲ್ಲ ಕೋಲಾರ ಜಿಲ್ಲೆ ಎಲ್ಲ ಮಡಿವಾಳ ಸಮಾಜದ ಬಂಧುಗಳು, ಮಡಿವಾಳ ಸಮಾಜ ಎಲ್ಲ ಸರ್ಕಾರಿ ನೌಕರ ಬಂಧುಗಳಲ್ಲಿ ವಿನಂತಿ ಏನಂದರೆ, ಈ ಬಾರಿ ಹಿಂದಿನ ವರ್ಷಗಳಿಗಿಂತ ಅದ್ಧೂರಿಯಾಗಿ ಫೆಬ್ರವರಿ ಒಂದನೇ ತಾರೀಕು ಏನು ರಾಜ್ಯ ಸರ್ಕಾರ ಏನು ಮಡಿವಾಳ ಮಾಚಿದೇವರ ಜಯಂತಿಯನ್ನು ಮಾಡ್ತಾ ಇದ್ದಾರೆ. ಈ ಬಾರಿ ನಮ್ಮ ಕೋಲಾರ ಜಿಲ್ಲೆಯ ಸ ಕೇಂದ್ರ ಸ್ಥಾನದಲ್ಲಿ ಭಾಳ ವಿಜೃಂಭಣೆಯಿಂದ ಹಿಂದೆಂದೂ ಕಂಡು ಕೇಳಿದ ರೀತಿಯಲ್ಲಿ ನಮ್ಮ ಏನು ಮೂಲ ಸಂಘ ಏನಿದೆ ಕೋಲಾರ ಜಿಲ್ಲಾ ಮಡಿವಾಳರ ಸಂಘದ ಅಧ್ಯಕ್ಷರು ನಮ್ಮ ಕೆ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ನಮ್ಮ ಸಮಾಜ ಎಲ್ಲ ಮುಖಂಡರ ಒಂದು ಸಹಕಾರದೊಂದಿಗೆ, ಪ್ರತಿಯೊಬ್ಬ ನಮ್ಮ ನೌಕರರ ಬಂಧುಗಳ ಸಹಕಾರದೊಂದಿಗೆ, ಪ್ರತಿಯೊಬ್ಬ ಮಡಿವಾಳ ಮಾಚಿದೇವರ ಅನುಯಾಯಿಗಳ ಸಹಕಾರದೊಂದಿಗೆ ಈ ಬಾರಿ ಅದ್ದೂರಿಯಾಗಿ ಆಚರಿಸಲಾಗ್ತಾ ಇದೆ. ಅದು ಹಾಗಾಗಿ ಏನು ನಮ್ಮ ಮೂಲ ಸಂಘ ಇದೆ ಮಡಿವಾಳರ, ನಮ್ಮ ಜಿಲ್ಲಾ ಮಡಿವಾಳರ ಸಂಘ, ಅದ್ರ ಜೊತೆಯಲ್ಲಿ ಯಾವುದೇ ಸಂಘ ಇಲ್ಲ, ಯುವಕರ ಸಂಘ ಆಗಿರಲಿ ಯಾವುದೇ ಸಂಘ ಇರಲಿ ಸಹ ಎಲ್ಲ ಬದಿಗೊತ್ತಿ ನಮ್ಮ ಜೊತೆ ಮೂಲ ಸಂಘ ಸಂಘದ ಜೊತೆ ಕೈ ಜೋಡಿಸ್ಕೊಂಡು ಈ ಬಾರಿ ವಿಜೃಂಭಣೆ ಮಾಡೋಣ. ಅದಕ್ಕಾಗಿ ನಮ್ಮ ನಮ್ಮಲ್ಲಿ ಯಾವುದೇ ವಿಧವಾದಂಥ ಭೇದ ಭಾವ ಇಲ್ದಿರ ಎಲ್ಲರೂ ಸಹಕಾರ ಸಹಕಾರ ಕೊಡಬೇಕಾಗಿ ಈ ಮೂಲಕ ನಮ್ಮ ಅಸೋಸಿಯೇಷನ್ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಪ್ರತಿಯೊಬ್ಬ ಮಡಿವಾಳ ಬಂಧುಗಳು ಸಹ ಅಂದು ಏನು ಏನು ಮೊದಲೇ ತಮ್ಮ ತಮ್ಮ ಹಳ್ಳಿಗಳಿಂದ ಪ್ರತಿಯೇನು ನಮ್ಮ ಮೂಲ ಸಂಘ ಜಿಲ್ಲಾ ಸಂಘದ ವತಿಯಿಂದ ಏನು ಸಂದೇಶ ಕಳಿಸ್ತಾರೆ ಆ ಸಂದೇಶಕ್ಕೆ ಹೋಗೊಟ್ಟು ಪ್ರತಿಯೊಂದು ಏನು ಗ್ರಾಮದಿಂದಲೂ ಸಹ ವಿಜೃಂಭಣೆ ಪಲ್ಲಕ್ಕಿಗಳಾಗಲಿ ಇತರೆ ಕಾರ್ಯಕ್ರಮಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳ ಸಿದ್ಧತೆ ಸಕಾಲಕ್ಕೆ ಬಂದು ಏನು ನಮ್ಮ ಜಿಲ್ಲಾ ಕೇಂದ್ರದಲ್ಲಿ ಶ್ರೀ ಟಿ ಚೆನ್ನಯ್ಯ ರಂಗಮಂದಿರ ನಡೆಯುವಂಥ ಕಾರ್ಯಕ್ರಮದಲ್ಲಿ ಭಾಳ ಅದ್ದೂರಿಯಾಗಿ ಆಚರಿಸಲಿಕ್ಕೆ ಎಲ್ಲರೂ ಸಹಕಾರ ಕೊಡಬೇಕಾಗಿ ಈ ಮೂಲಕ ನಮ್ಮ ಜಿಲ್ಲಾ ಮಡಿವಾಳ ಸಂಘದ ವತಿಯಿಂದ ತಮ್ಮೆಲ್ಲರೂ ಸಹ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಧನ್ಯವಾದ.
ಜೈ ಮಡಿವಾಳ. ಆತ್ಮೀಯ ಗೌರವಾನ್ವಿತ ಎಲ್ಲ ಮಡಿವಾಳ ಜನಾಂಗದವರೇ, ಇವತ್ತು ಒಂದನೇ ತಾರೀಕು ಮಡಿವಾಳ ಜಯಂತಿ ಇರೋದ್ರಿಂದ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಮನವಿ.
ನನ್ನ ಪ್ರೀತಿಯ ಎಲ್ಲ ನಮ್ಮ ಸಮುದಾಯದ ಬಂಧುಗಳಲ್ಲಿ ಕೇಳಿಕೊಳ್ಳೋದೇನೆಂದರೆ, ಫೆಬ್ರವರಿ ಒಂದನೇ ತಾರೀಕು ಮಡಿವಾಳ ಮಾಚಿದೇವರ ಜಯಂತಿಯನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಜಯಂತಿ ಪ್ರತಿ ವರ್ಷವೂ ನಾವು ವಿಜೃ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಈ ವರ್ಷವೂ ಸಹ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಸಮುದಾಯರು ಒಗ್ಗೂಡಿ ಆಚರಿಸಬೇಕೆಂದು ತಮ್ಮಲ್ಲಿ ಎಲ್ಲರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿ ಇದು ನಮ್ಮ ಮೊದಲಿಂದ ಒಂದು ಇಪ್ಪತ್ತು ಐವತ್ತು ಅರವತ್ತು ವರ್ಷಗಳ ಕಾಲದಿಂದಲೂ ಇರುವಂಥ ಒಂದು ಇದು ಸಂಘ. ಇದು ಇವಾಗ ಯಾವ ಹೊಸ ಬಂದು ಹೊಸ ಸಂಘ ರಚನೆ ಮಾಡ್ಕೊಂಡಿರೋದು ಅದು ನಮ್ಮ ಸಂಬ ಸಂಬಂಧ ಇಲ್ಲ. ಈಗಿರೋ ಸಂಘದ ಮುಖಾಂತರನೇ ನಮ್ಮದು ಈ ಒಂದು ಮಾಚಿದೇವರ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡ್ತೀವಿ ಅಂತೇಳಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.